ಮ್ಯಾಲಿಗೆಗೂ ಬೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಕನೆಕ್ಟು ತಪ್ಪೋಗಿದೆ ಅವರು ಕನೆಕ್ಟು ತಪ್ಪೋಗಿಟ್ಟಿದೆ ಅವ್ರಿಗೆ ನಾವು ಅವಳೆಲ್ಲ ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ಅನಿಲನ್ನು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಅನಿಲನ್ನು ನಾವು ಇಪ್ಪತ್ತೈದು ಪರ್ಸೆಂಟೇಜು ದುಡ್ಡು ತಗೊಂಡು ಅವರು ಇದು ಮಾಡಿದ್ದಾರೆ ಅಂತ ವರ್ತೂಲ್ ಪ್ರಕಾಶ್ ಹೇಳಿದ್ದಾರೆ ವರ್ತೂಲ್ ಪ್ರಕಾಶ್ ಹೇಳ್ತೀನಿ ವರ್ತೂಲ್ ಪ್ರಕಾಶ್ ಅವರಿಗೆ ನಿನಗೆ ಮಂತ್ಲಿ ಇನ್ಕಮ್ ಏನೂ ಇಲ್ಲ ನಿನಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ಜೀವನಾಧಾರ ಆಗಿತ್ತು ಏ ನನ್ ನನಗೆ ಕೋಟಿಗಳಲ್ಲ ನನಗ್ ಬರುವ ದುಡ್ಡನ್ನು ಖರ್ಚು ಮಾಡೋಕೆ ನನ್ನ ಕೈಯ್ಯಲ್ಲಿ ಹಾಕ್ತಾ ಇಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದು ಏನಪ್ಪ ನೀವೇನಾದ್ರೂ ಕೊಡಿಸ್ತೀರಿ ನನಗೇನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷ ಎಸ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ಆ ಆತರ ಒಂದು ಸುಳ್ಳು ನಾನು ಆ ಆತರ ಶ್ರೀಮಂತನ ತಿಂಗಳಿಗೆ ಕೋಟಿಗಳು ಬಾಯ್ಕೋ ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಕೊಡ್ಬಿಟ್ಟಿದ್ವಿ ಸರ್ ಅವರಿಗೆ ಇವಾಗ ಕೆಲಸ ನಮಗೆ ಬೇರೆ ಕೊಡ್ತೀವಿ ಅಂತ ಸರ್ ನಾವು ಸೂಸೈಡ್ ಮಾಡ್ಕೋರಿ ಆಯ್ತಪ್ಪ ಮಾಡ್ಕೊ ಹೋಗ್ರಿ ನೀವೇ ಕೆಲಸ ಅಂತ ಹೇಳಿದ್ರೆ ವರ್ಕೂನ್ ಪ್ರಕಾಶ್ ಏನು ಇಷ್ಟು ಇಷ್ಟ ಯಾವತ್ತು ವರ್ಕೂನ್ ಪ್ರಕಾಶ್ ಎಷ್ಟು ಹತ್ತೋದಿಲ್ಲ இவத்து எந்தாத்தீனி அவரெஸ்ட் பர்சென்ட்டேஜ் தரோத நான் கொடுத்தீன் எல்லா பர்சென்ட்டேஜ் நீங்கள் போது நான் கொடுத்து நான் அதுதான் ஓலானம்மா தாயி நோடி கொடுக்கு அந்த யார் தகண்டி மொதல் நீங்கள் தோண்டிர் காண்ட்ராக்டே வந்துப்பா நமக்கு பேயோடல்ல அவரே நமக்கு ನಾವು ತಗೊಂಡಿರೋದು ಅವ್ರ ಮುಂದೆ ತರ್ಕವನ್ನೋ ಧ್ಯಾನ ಆದ್ರೂ ಏಳ್ಸ್ಬಿಡು ಈ ತರ ಸುಳ್ಳೇಲ್ಕೊಂಡು ಬೈನ್ಗೂ ನಾಲ್ಕು ಕನೆಕ್ಟ್ ಇಲ್ಲದೆ ರೀತಿಯಲ್ಲಿ ಮಾತಾಡೋದು ಮೇಲೆ ಮಾತಾಡಿ ಮಾತಾಡಿ ಅಂತ ಎಲ್ಲರಿಗೂ ಗೊತ್ತಿದೆ ಮೇಲೆ ಮಾತಾಡಿ ಏನಾಗಿದೆ ನಿಮಗೆ ಗೊತ್ತಾಗ್ಬಿಟ್ಟಿಲ್ಲ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೆಯದನ್ನ ಮಾತಾಡು ಕೆಟ್ಟದನ್ನ ಮಾತಾಡೋದು ಬಿಟ್ಟು ಬೇಕು ಅಂತ ಒಂದೇ ಹೇಳ್ ಆಮೇಲೆ ಎಲ್ಲರೂ ನಾನು ಇಷ್ಟ ಹೇಳೋದು ನಾವು ಒಂದೇ ಊಟ ಆಗಿದವರು ಅಭಿವೃದ್ಧಿ ವಿಚಾರದಲ್ಲಿ ಇರ್ತಿದ್ದಾನೆ ನಮಗೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ಇರೋ ಸಾಕು ನೆಮ್ಮದಿಯಾಗಿ ಆರಾಮಾಗಿ ಅದಕ್ಕಿಂತ ತಲೆ ನಷ್ಟ ಆಗುತ್ತೆ ಶ್ರಮಣ ತಲೆ ನಟಿಸ್ಕೊಳ್ಳೋಕ್ಕಾಗತ್ತೆ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ನಾನು ಇನ್ನೊಂದು ಈಗ ಮಾತಾಡೋದು ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರೂ ಬೈಬೇಕಂತ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾರು ಕೇರ್ ಮಾಡಲ್ಲ ಏನು ನಾನು ಇಟ್ಕೊಳ್ಳೋದೇ ಇಲ್ಲ ನನ್ನ ಪಾಲಿಸಿನ ಅಷ್ಟೇ ನಾನು ಯಾರೇನ ಮಾತಾಡ್ಕೊಂಡು ನಾನು ಬೇಕಾಗಿಲ್ಲ ಅದನ್ನೆಲ್ಲ ನಾನ್ ನೀ ಕೆಲಸ ಮಾಡ್ಬೇಕು ಎಂತ ಕೆಲಸ ಮಾಡ್ತೀನಿ ಪ್ಯಾನಿಂಗ್ ಅಥಾರಿಟಿ ಇವತ್ತು ನಮ್ಮ ದೇವ